ಎಲ್ಲರಿಗೂ. ನಮ್ಮ ಸುತ್ತಮುತ್ತಲಿನ ಪರಿಸರ. ಭತ್ತದ ಗದ್ದೆ, ಶುಂಠಿ, ಮತ್ತು ಈ ಸೈಡಲ್ಲಿರೋದೆಲ್ಲ ಜೋಳ. ಇನ್ನು ಅಲ್ಲಿ ಕಾಣ್ತಾ ಇರೋದು ಹಾರಂಗಿ ಡಿಪಾರ್ಟ್ಮೆಂಟ್ ಒಂದು ಯಾತ ನೀರಾವರಿ ಯೋಜನೆ. ಅಂದರೆ ಬೆಟ್ಟದ ಮೇಲಿರೋ ಅಂಥ ನಾಲೆಗೆ ಈ ಕೆಳಗೆ ನಾಲೆಯಿಂದ ನೀರು ಡಂಪ್ ಮಾಡುವಂತಹ ಮನೆ ಅದು. ಇನ್ನಲ್ಲಿ ಕಾರ್ಮಿಕರು ಕೆಲಸ ಮಾಡೋ ಅಂಥ ಮನೆಗಳಿವು. ಇದು ಬಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸೇರಿರೋಂಥದ್ದು ಫಾರೆಸ್ಟು. ಈ ಸೈಡಲ್ಲಿರೋ ಬೆಟ್ಟ ಬಂದು ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸೇರಿರೋದು. ಆಚೆ ಇರೋದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸೇರಿರೋದೇ ದೊಡ್ಡದು ಬೆಟ್ಟ. ಆಚೆ ಸೈಡು ಬೆಟ್ಟದಿಂದ ಆಚೆ ಸೈಡ್ ಕಾಣಿಸ್ತಾ ಇರೋದು ಅದು ಬಂದು ಜೇನುಕಲ್ ಬೆಟ್ಟ. ನೆಕ್ಸ್ಟ್ ಟೈಮು ಒಂದು ವೀಡಿಯೋ ಮಾಡ್ತೀನಿ. ಬೆಟ್ಟದ ನೆಲ್ಲಿಕಾಯಿ ಕುಯ್ಯೋಕ್ಕೆ ಹೋಗೋದುಂಟು, ಇನ್ನು 2, 3, 4, 5 ದಿವಸದಲ್ಲಿ ಹೋಗೋದುಂಟು. ಆಗ ಮತ್ತೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅಲ್ಲೆಲ್ಲ ಹೋದಾಗ ಬೆಟ್ಟದ ನೆಲ್ಲಿಕಾಯಿ ಕುಯ್ಯೋಕ್ಕೆ ವೀಡಿಯೋಸ್ ಮಾಡ್ತೀವಿ. ಅಲ್ಲಿ ಫಾರೆಸ್ಟಲ್ಲಿ ಏನೇನು ಆನೆಗಳು ಎಲ್ಲ ಇರ್ತವೆ, ಅದರದ್ದು ಎಲ್ಲಿ ಆನೆ ಏನಾರು ಕಂಡರೆ, ಆನೆಗಳು ಜಿಂಕೆಗಳು ಏನಾರು ಕಂಡರೆ ಅದ್ರ ಬಗ್ಗೆ ಎಲ್ಲ ವೀಡಿಯೋ ಮಾಡಿ ಹಾಕ್ತೀನಿ. ನೋಡಿ, ಸಪೋರ್ಟ್ ಮಾಡಿ. ಇದು ಬಂದು ನಮ್ಮೂರ ಕೆರೆ. ಗದ್ದೆ ಬೈಲು. ಕರುಗಳು ಹೊಡ್ಕೊಂಬಂದ್ನಲ್ಲ ಮೇಯ್ಸೋಕ್ಕೆ ಅಂತ, ಕರುಗಳು ನಮ್ಮ ಹಸುಗಳು ಎಲ್ಲನೂ. ಹಸುಗಳು ಅಂದರೆ ಹಾಲು ಕೊಡೋ ಅಂಥ ಹಸುಗಳೇನು ಹೊಡ್ಕೊಂಬಂದಿಲ್ಲ, ಮಾಮೂಲಿ ನಮ್ಮ ಗಬ್ಬದವು ಹೊಡ್ಕೊಂಬಂದ್ನಲ್ಲ, ಅವು ಮಾತ್ರ ಮೇಯಿಸ್ತಾ ಇದ್ನಲ್ಲ, ಹಾಗೆ ಒಂದು ವೀಡಿಯೋ ಮಾಡೋಣ.
ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much.